ಏ ಪಾಂಡು, ಬೇಗ ರೆಡಿ ಆಗೋ.
ಆಯ್ತಮ್ಮ, ನೀನ್ ರೆಡಿನಾ?
ಹ್ಮ್, ನಾನ್ ರೆಡಿ. ಏ ಸಾಕ್ ಮಾಡ ನಿನ್ ಶೃಂಗಾರನ. ನಾವ್ ಹೋಗ್ತಾ ಇರೋದು ನಿನ್ ತಂಗಿ ಮದ್ವೆ ಸಾಮಾನ್ ಆರ್ಡರ್ ಮಾಡೋದಕ್ಕೆ, ನಿನ್ಗ್ ಹುಡುಗಿ ನೋಡೋದಕ್ಕಲ್ಲ.
ಶೃಂಗಾರ ಮಾಡ್ಕೊಂಡು ನಾಲ್ಕು ಜನರ ಕಣ್ಣಿಗೆ ಬೀಳೋದ್ ಬೇಡವೇನಮ್ಮ?
ಸಾಮಾನ್ ಖರೀದಿ ಮಾಡಕ್ ಹೋಗುವಾಗ ನಾಲ್ಕು ಜನರ ಕಣ್ಣಿ ಬೀಳೋ ಹಾಗ ಅಲಂಕಾರ ಮಾಡ್ಕೊಂಡು ಹೋದ್ರೆ ಅಂಗಡಿಯವನು ಒಂದಕ್ಕೆ ನಾಲ್ಕು ರೇಟ್ ಹಾಕ್ತಾನೆ ಗೊತ್ತಾ?
ಓ, ಅದಕ್ಕೆ ನಾನು ಹೀಗೆ ಭಿಕ್ಷುಕಿ ತರ ಗಬ್ಬು ವಾಸನೆ ಡ್ರೆಸ್ ಹಾಕೊಂಡ್ ಬಂದಿರೋದು. ಸರಿ ಬಿಡು, ಯಾರ ಮದ್ವೆಗೆ ಹೋಗ್ತಾ ಇಲ್ವಲ್ಲ.
ಶ್ರುತಿ,
ಏನತ್ತೆ?
ರಾಣಿಯಲ್ಲಿ?
ಅವಳು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ.
ನಾವು ಮಾರ್ಕೆಟ್ಗೆ ಹೋಗಿ ಬರ್ತೀವಿ.
ಆಯ್ತತ್ತೆ.
ನಂದು ಈ ಡ್ರೆಸ್ ನೋಡಮ್ಮ ಹೇಗಿದೆ.
ಹ್ಮ್, ಸ್ವಲ್ಪ ಅತಿ ಆಯ್ತು, ಆದ್ರೂ ಪರವಾಗಿಲ್ಲ, ತಗೋ
ಹ
ನಡಿ.
ಹ
ಏ ಅಮ್ಮ ತಾಯಿ, ಬಾಯ್ಲಿ. ನಿನ್ನೆ ಅನ್ನ ಸ್ವಲ್ಪ ಉಳ್ದಿದೆ, ಕೊಡ್ತೀನಿ ಬಾಮ್ಮ.
ಹೋ, ತಗೊಂಬರ್ಲೇನಮ್ಮ?
ಆಂಜನೇಯೋ,
ಇಬ್ರು ಅದನ್ನ ತಿನ್ಬಿಡೋಣ, ಮಧ್ಯಾಹ್ನ ಊಟನೇ ಬೇಡ.
ಥೂ, ಸುಮ್ನಿರ. ಏ ಹೋಗಮ್ಮ, ನಮ್ಮನ್ನೇನ್ ಭಿಕ್ಷುಕರು ಅಂತ ತಿಳ್ಕೊಂಡಿದ್ದಾಳೆ.
ಹ್ಮ್
ಏಯ್ ಸುಮ್ನೆ ನಡಿಯ.
ಅಬ್ಬಾ, ಎಷ್ಟು ಕೊಬ್ಬು ನೋಡು ಭಿಕ್ಷುಕರಿಗೆ. ನಿನ್ನೆ ಅನ್ನ ಅಲ್ದೆ ಬಿಸಿ ಅನ್ನ ಕೊಡಕ್ಕಾಗುತ್ತಾ? ಅಮ್ಮ ಅಮ್ಮ, ಅಲ್ಲಿ ಅಮ್ಮ ತಾಯಿ ಬರ್ತಿದೆ, ಇಪ್ಪತ್ ಪೈಸೆ ಕೊಡಮ್ಮ, ನಾನೇ ಕೊಡ್ತೀನಿ. ತಗೋ ಅಮ್ಮ ತಾಯಿ, ತಗೋ.
ಪಾಂಡು, ನನ್ನ ಮಾನ ಕಳಿಬೇಡುವ.
ಅರೆ, ನಾನಾಗಮ್ಮ ಕಳೀಲಿ, ಅದ್ನ ಮಾತ್ರ ಇದ್ರೆ ತಾನೇ ಕಳಿಯೋದು.
ಅಯ್ಯೋ, ಹೋಗಿ ಹೋಗಿ ನಿನ್ ಕಟ್ಕೊಂಡ್ ಬಂದಲ್ಲ ನಾನು.
ಅಮ್ಮ, ನಮ್ಮನ್ ಪ್ಲಾನ್ ಉಳಿತು. ನಾವು ಕೇಳ್ದೇನೆ ಎಲ್ರು ಇಷ್ಟೊಂದು ದುಡ್ಡು ಕೊಡ್ತಿದಾರಲ್ಲ, ಇನ್ ಎಲ್ಲ ಕಡೆ ಅಮ್ಮ ತಾಯೇ ಅಂತ ಕೇಳ್ತಾ ಹೋದ್ರೆ ಎಷ್ಟು ದುಡ್ಡು ಸಿಗ್ಬೋದು? ನಮ್ ರಾಣಿ ಮದ್ವೆ ಖರ್ಚಿಗೂ ಆಗತ್ತೆ.
ಏಯ್ ಸುಮ್ನೆ ನಡಿಯ.
ಬನ್ನಿ ಅಮ್ಮ ಬನ್ನಿ, ಹೊಸ ಹೊಸ ಸೀರೆ ಬಂದಿದೆ, ಹೋಗಿಮ್ಮ ಒಳಗೆ ನೋಡಿ ನೋಡಿ.
ಬಾರ ಪಾಂಡು, ನಾವು ಹೋಗಿ ಸೀರೆ ನೋಡ್ಕೊಂಡ್ ಬಂದ್ಬಿಡೋಣ.
ಹಾ
ಏಯ್, ಯಾರು ಮುಂದಕ್ಕೆ? ಏಯ್, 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 ಏಯ್.
ನಾವು ಸೀರೆ ನೋಡಕ್ಕೆ ಬಂದಿದೀವಿ ಬಿಡಪ್ಪ.
ಏಯ್, ಮದ್ವೆ ಸೀರೆ ಮಾತ್ರ ಮಾರೋದಿಲ್ಲಿ ಗೊತ್ತಾ?
ನಾವು ಮದ್ವೆ ಸೀರೆನೆ ನೋಡಕ್ ಬಂದಿದೀವಿ.
ನಿಮ್ ಮದ್ವೆ ಸೀರೆ ಫುಟ್ಪಾತ್ ಅಲ್ಲಿ ಸಿಗುತ್ತೆ.
ಏ ಬಾರ ಪಾಂಡು, ಇವಂದೇ ಮಹಾ ಸೀರೆ ಅಂಗಡಿ ಇರೋದು, ಬೇರೆ ಕಡೆ ನೋಡೋಣ ಬಾ.
ಹಾ
ಏ ಹೋಗಿ ಹೋಗಿ, ಬನ್ನಿಮ್ಮ, ಬನ್ನಿ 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 ಬನ್ನಿ. ಏಯ್ ಏಯ್, ನಾನೇ ನಿಮ್ಮಲ್ಲ. ಏಯ್, ಏಯ್.
ಇವನೊಬ್ನೇ ಸೀರೆ ಅಂಗಡಿ ಇಟ್ಟರು.
ಓ ಇನ್ನೊಂದೇ.
ಓ ನಡಿ, ಬಳೆ ತಗೊಂಡೋಗೋಣ ಬಾರ.
ಓ
ಏಯ್ ನಿಂತ್ಕೊಳ್ಳಮ್ಮ. ಏಯ್ ಅವಕ್ಕೊಂದ್ ಇಪ್ಪತ್ತು ಪೈಸೆ ಹಾಕಿ ಕಳ್ಸ, ಬೆಳ ಬೆಳಗ್ಗೆನೆ ಬಂದ್ಬಿಡ್ತಾವ ಪ್ರಾರಬ್ಧಗಳು.
ಅಮ್ಮ, ಇಪ್ಪತ್ತು ಇಪ್ಪತ್ತು ನಲವತ್ತು ಪೈಸೆ ಕಲೆಕ್ಷನ್ ಆಯ್ತು. ಒಂದ್ ಬೆಟ್ಟು ಕಾಪಿ ಕೊಡಿಯಣ್ಣ.
ನಡಿಯೋ, ಮೊದ್ಲು ಮನೆಗೆ ಹೋಗಿ ಈ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ನಡಿ. ಏ ಪಾಂಡು, ಆ ತೆಂಗಿನಕಾಯಿ ಅಂಗಡಿ ಹೋಗೋಣ ಬಾರ.
ಹ್ಮ್,
ಓ ಬನ್ನಿ ಅಮ್ಮ ಬನ್ನಿ, ಒಳ್ಳೆ ತಿಪ್ಟೂರ್ ತೆಂಗಿನಕಾಯಿ ಬಂದಿದೆ. ಮದುವೆಗ ಮುಂಜಿಗ?
ಶೋಭನಕ್ಕೆ
ಆ ಶೋಭನಕ್ಕೂ ತೆಂಗಿನಕಾಯಿ ಉಪಯೋಗಿಸ್ತಾರಾ?
ಮತ್ತಿಲ್ಲ ಉಪಯೋಗಿಸ್ತಾರೆ.
ಏ ಮದ್ವೆ ಕಣಪ್ಪ, ಇವನಾದ್ರೂ ಎಳಸು ಬುದ್ಧಿ ಇಲ್ಲ, ಮೊಮ್ಮಕ್ಕಳ ಅಜ್ಜ ಇದ್ದಂಗಿದ್ಯಾ, ನೀನು ಹಾಗೆ ಕೇಳ್ತೀಯಲ್ಲ.
ಆ ನನ್ ತಲೆ ತೆಂಗಿನಕಾಯಿ ತರ ಇದೆ ಅಂತ ಈಗ ಹೇಳ್ತಿದ್ದೀರಾ? ನಾನಿನ್ನು ಚೊಚ್ಚಲ್ ಮಗಿನ ತಂದೆ ಗೊತ್ತಾ? ಆ ಈಗ ಹೇಳಿ ಅಮ್ಮ, ಕಾಯಿ ಅಡಿಗೆಗ ಕೊಡಿಗೆಗ?
ಅಡಿಗೆಗೊಂದ್ ಐವತ್ ಸಾಕು, ಕೊಡುಗೆಗೊಂದ್ ಐನೂರ್ ಬೇಕು. ಹೇಗೆ ರೇಟು?
ನೋಡಿ ಅಮ್ಮ, ಇದು ನೂರಕ್ಕೆ ಏಳ್ನೂರು ರೂಪಾಯಿ, ಇದರ ಆಚೆ ಇರೋದು ಐನೂರು ರೂಪಾಯಿ, ಅದರ ಆಚೆ ಇರೋದು ಮುನ್ನೂರು ರೂಪಾಯಿ, ಅದರ ಆಚೆ ಇರೋದು ನೂರೈವತ್ತು ರೂಪಾಯಿ.
ಅದರಾಚೆ ಇರೋದು
ಆ <laughs> ಅದ ಆ ಕೊಳ್ತೋ ತೆಂಗಿನಕಾಯಿ ಮೇಲೆ ನಾವೇ ಹತ್ತು ಪೈಸಾ ದಕ್ಷಿಣೆ ಇಟ್ಕೊಡ್ತೀವಿ ಕಸದ ತೊಟ್ಟಿ ಬಿಸಾಕೋಕೆ.
ನಮ್ಗ ಅದೇ ಬೇಕಾಗಿರೋದು.
ಆ ಏನು ಆ ಕೊಳ್ತೋ ತೆಂಗಿನಕಾಯಿಗಳ
ಹ್ಞೂ ಕಣಪ್ಪ, ಈಗಿನ ಕಾಲದಲ್ಲಿ ಒಳ್ಳೆ ಕಾಯಿ ಕೊಟ್ಟು ಪೂರೈಸಕ್ಕಾಗುತ್ತಾ? ಆದ್ರೆ ಮದುವೆ ಬರೋ ದೊಡ್ಡ ಮನುಷ್ಯರಿಗೆ ಕೊಡ್ಲೇಬೇಕಲ್ಲ. ಅದಕ್ಕೆ ಕಾಯಿ ಹೊರಗಡೆ ನೋಡಕ್ ಚೆನ್ನಾಗಿದ್ರೆ ಸಾಕು, ಒಳಗಡೆ ಕೊಳತ್ ಹೋಗಿದ್ರು ಪರವಾಗಿಲ್ಲ.
ಕೊಳತು ಅಲ್ಲಾಡ್ತಾ ಇದ್ರು ಪರವಾಗಿಲ್ಲ.
ಹಾ ಹೇ, ಅಲ್ಲಾಡ್ಬಾರ್ದು ಕಣ, ತಗೊಂಡವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹಾ ಹಾ ಹಾ, ಮದುವೆ ಬಂದ ದೊಡ್ಡ ಮನುಷ್ಯರಿಗೆ ಐನೂರು ಅಲ್ಲಾಡ್ದಿರೋ ಕೊಳತು ತೆಂಗಿನಕಾಯಿ.
ಹಾ ಹ್ಮ್, ಹಾಗಂತ ಮದುವೆಯಲ್ಲಿ ದೊಡ್ಡ ಬೋರ್ಡ್ ಹಾಕಿಡು ನೋಡಪ್ಪ. ಅದೇ ಕಾಯಿ ಒಂದ್ ಐನೂರು ಕಳ್ಸು. ಈಗ ನೀನೇ ನನಗೆ ಐವತ್ತು ರೂಪಾಯಿ ಕೊಡು.
ಐವತ್ತು ರೂಪಾಯ? ಯಾಕೆ?
ಕಾಯಿಗೆ ಹತ್ತು ಪೈಸದಂಗ್ ದಕ್ಷಿಣೆ ಕೊಡ್ತೀನಿ ಅಂದ್ಯಲ್ಲ, ಐನೂರು ಕಾಯಿಗೆ ಐವತ್ತು ರೂಪಾಯಿ ಆಗ್ಲಿಲ್ವಾ?
<laughs> ಮಾತಿಗೆ ಹೇಳಿದ್ದನ್ನ ನಿಜ ಅಂತ ನಂಬಿಟ್ರಾ?
ಹಾ, ನೀವು ಮಾತಾಡಿದೆಲ್ಲ ಸುಳ್ಳು ಅಂತಾಯ್ತು.
ಇದು ವ್ಯಾಪಾರ ಸ್ವಾಮಿ, ನೀವು ತೆಂಗಿನಕಾಯಿ ರೇಟ್ ಕೊಡದೇ ಇದ್ರು ಕರೆಕ್ಟ್ ರೇಟ್ ಆದ್ರೂ ಕೊಡ್ಲೇಬೇಕು.
ಎಷ್ಟು?
ಆ ಒಂದು ಕರಟಕ್ಕೆ ಇಪ್ಪತ್ತೈದು ಪೈಸೆ ಹಾಗೆ ಐನೂರು ಕರಟಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಕೊಡಿ.
ಕಾಯಿ ಒಳಗಡೆ ಕೊಳತು ಮೊಸರಿಂದ ಒಂಥರ ಪಾಯಸ ಮಾಡ್ತಾರೆ, ಅದಕ್ ದುಡ್ಡು ಬೇಡವಾ?
ಬೇಡ ಸ್ವಾಮಿ, ಅದು ನಿಮಗೆ ಫ್ರೀ, ನಿಮ್ ಮದುವೆಗೆ ನನ್ನ ಉಡುಗೊರೆ. ಆದ್ರೆ ಒಂದೇ ಒಂದ್ ರಿಕ್ವೆಸ್ಟ್, ನನ್ನನ್ನು ಮಾತ್ರ ಆ ಮದುವೆ ಊಟಕ್ಕೆ ಕರಿಬೇಡಿ.
ಕರಿಯೋದಿಲ್ಲ, ನೀವೇನ್ ಹೆದರ್ಬೇಡಿ. ಬೀದಿಲ್ ಹೋಗೋ ದಾಸೈನೆಲ್ಲ ಕರಿಯೋದಕ್ಕೆ ನಮ್ದೇನು ಹುಚ್ಚು ಮುಂಡೆ ಮದುವೆ ಅಲ್ಲ.
ಆ
ಹಾ, ನಾಳೆ ಕಾಯಿ ಕಳಿಸ್ಬಿಡಿ, ದುಡ್ಡು ಕೊಡ್ತೀನಿ. ಏ ಪಾಂಡು, ನಡಿಯ ಹೋಗೋಣ.
<laughs> ನೋಡ್ದೇನೋ ಗುಂಡ, ಆ ಕಾಯಿಗಳನ್ನೆಲ್ಲ ಕಸದ ತೊಟ್ಟಿ ಎಸಿಲ್ಲ ಅಂತ ಕೇಳ್ತಿದ್ಯಲ್ಲ, ಈಗ ನೋಡು ಕಸದ ತೊಟ್ಟಿನೇ ನಮ್ಮ ಹತ್ರ ಬಂದು ದುಡ್ಡು ಕೊಟ್ಟು ತುಂಬಿಸ್ಕೊಂಡು ಹೋಗ್ತಾ ಇದೆ. <laughs> ಏನ್ ಮುಖ ನೋಡ್ತೀಯ, ಜೋಡ್ಸು.
ಏ ಪಾಂಡು, ಮುತ್ತೈದೆಯರಿಗೆ ಬ್ಲೌಸ್ ಪೀಸ್ ಆರ್ಡರ್ ಮಾಡ್ಬೇಕು, ಬಾರ.
ಆವೋ ಅಮ್ಮ ಆವೋ, <laughs> ನಿಮ್ದಕ್ಕೆ ನಾವು ಏನ್ ಕೊಡ್ಲಿ?
ನಿಮ್ಮಲ್ಲಿ ವೇಸ್ಟ್ ಬಟ್ಟೆ ಪೀಸ್ ಅಂತ ಬಿಸಾಕಿರ್ತೀರಲ್ಲ, ಅದನ್ ತೋರಿಸಿ.
ಅಚ್ಚ ಅಚ್ಚ.
ಅಲ್ಲಮ್ಮ, ಅವು ಚಿಕ್ಕ ಚಿಕ್ಕ ಪೀಸ್ ಕಣಮ್ಮ, ನೀನ್ ಬ್ಲೌಸ್ ಪೀಸ್ ಅಲ್ವಾ ಕೇಳಿದ್ದು?
ಅದೇ ಕಣ ನಾನು ಕೇಳಿದ್ದು, ಸುಮ್ನೆ ಬಾರ ಇಲ್ಲಿ. ಇದ್ರಲ್ಲಿ ನಂಗೊಂದು ಬ್ಲೌಸ್ ಹೊಲ್ಕೊಡಪ್ಪ.
ಇದು ಐವತ್ತು ಸೆಂಟಿಮೀಟರ್ ಇದೆಯಲ್ಲಮ್ಮ, ಇದ್ರಲ್ಲಿ ಬ್ಲೌಸ್ ಎಲ್ಲ ಆಗುತ್ತೆ. ನಿಮ್ ಸೈಜ್ಗಂತೂ ಸಾಧ್ಯನೇ ಇಲ್ಲ ಬಿಡಿ.
ಅಯ್ಯ, ತೋಳಿಲ್ದ ಹೊಲಿಯಪ್ಪ.
ತೋಳಿಲ್ದೆ ಹೊಲಿದ್ರೆ ಬ್ರಾ ಆಗುತ್ತೆ ಅಷ್ಟೇ.
ಈ ಬ್ಲೌಸ್ ಪೀಸು ಮುತ್ತೈದೆಯರಿಗೆ ಕೊಟ್ರೆ ಆಯ್ತು, ಇಟ್ಕೋ.
ಮುತ್ತೈದೆಯರಿಗೆ ಬ್ರಾ ಹೊಲ್ಸ್ಕೊಳಕ?
ನಡಿಯೋ ಸುಮ್ನೆ.
ಬೇಕೋಮ್ಮ, ಇದು ಸಣ್ಣದು ಪೀಸು ಇದ್ದಾರೆ.
ಅಲ್ಲಮ್ಮ, ಇದು ಬ್ಲೌಸ್ಗೆಲ್ಲಮ್ಮ ಸಾಕಾಗುತ್ತೆ. ಹಿಂದ್ಗಡೆ ಎಳೆದು ಬಟನ್ ಹಾಕಿದ್ರೆ ಮುಂದ್ಗಡೆ ಪಟಕ್ ಅಂತ ಬಿಚ್ಕೊಳ್ಳುತ್ತೆ ಅಷ್ಟೇ.
ಅದು ದಾನ ತಗೊಂಡವ್ರ ಕರ್ಮ. ಅಲ್ಲೋ, ಮುತ್ತೈದೆಯರಿಗೆ ಕೊಡೋ ಬ್ಲೌಸ್ ಪೀಸ್ ನಲ್ಲಿ ಯಾರ ಬ್ಲೌಸ್ ಹೊಲ್ಸ್ಕೊಳ್ತಾರೆ? ಒಬ್ರು ಮನೆ ಕೊಟ್ಟದನ್ನ ಉಪಾಯವಾಗಿ ಇನ್ನೊಂದ್ ಮನೆಗೆ ದಾಟಿಸ್ತಾರೆ. ಎಲ್ರು ಕಾಟಾಚಾರಕ್ಕೆ ಅಂತ ಕೊಡ್ತಾರೆ, ನಾನು ಅಷ್ಟೇ.
ಓ, ನೀನ್ ರಾಣಿನ ಕಾಟಾಚಾರಕ್ಕೆ ಅಂತ ಮದುವೆ ಮಾಡ್ತೀಯೋ ಅಥವಾ ನಿಜವಾಗ್ಲೂ ಗಂಡನ ಮನೆ ಕಳಿಸ್ತೀಯೋ?
ಸಾಕ್ ಸುಮ್ನಿರ.
ಇದು ಬ್ಲೌಸ್ಗೆ ಸಾಲೋದಿಲ್ಲ ಅಮ್ಮ, ದೊಡ್ಡ ದೊಡ್ಡದು ಇದಾವ್, ಬೇಕಾದ್ರೆ ಕೊಡ್ತಾವ್.
ದೊಡ್ಡ ದೊಡ್ಡದು ದೊಡ್ಡವ್ರಿಗೆ ಕೊಡ್ತಾರೆ, ನಮ್ಮಲ್ಲಿ ಬರೋರೆಲ್ಲ ಸಣ್ಣವ್ರೆ.
ಕನಕಮ್ಮನ್ ಬ್ಲೌಸ್ ಪೀಸು, ಜಯಮ್ಮನ್ ಬ್ಲೌಸ್ ಪೀಸು ಎರಡು ಸೇರಿಸಿದ್ರೆ ಸುಂದರಮ್ಮಗೊಂದು ಮಾಡರ್ನ್ ಬ್ಲೌಸ್ ಆಗುತ್ತೆ.
ಬ್ಲೌಸ್ ಪೀಸ್ ತಗೊಂಡವ್ರು ಯಾರು ಟೇಪ್ ಹಿಡ್ದು ಅಳತೆ ಮಾಡಲ್ಲ ಕಣೋ.
ಹೆಂಗಸ್ರ ಕಣ್ಣು ಟೇಪಿಗಿಂತ ಸೂಕ್ಷ್ಮ ಅನ್ನೋದು ನಿಂಗೆ ಗೊತ್ತಿಲ್ಲೇನಮ್ಮ?
ಏ ಸುಮ್ನೆ ಬರ್ಕೊಳ್ಳೋ, ಮುತ್ತೈದೆಯರಿಗೆ ಇನ್ನೂರು ಬ್ಲೌಸ್ ಪೀಸು ಅಂತ.
ಆ, ಮುತ್ತು ಐದು ಇರೋರಿಗೆ ಆರನೇ ಮುತ್ತು ಇನ್ನೂರು ಪೀಸ್ ಪೀಸ್ ಆಗಿರೋ ಬ್ಲೌಸ್ ಪೀಸು.